ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat friend, ನಿಮಗೆ ಸಾಕಷ್ಟು ವಿಡಿಯೋಗಳು ನಿಮಗೆ ತೋರಿಸ್ಕೊಂಬರ್ತೀನಿ, ಅದರ ಬಗ್ಗೆ ಮಾಹಿತಿನೂ ಸಹ ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದೇ ಥರ ಒಂದು ಬಿ ಎಚ್ ಎಗೆ ಸುಮಾರು ಕಮೆಂಟ್ಗಳು ಜಾಸ್ತಿ ಬರ್ತಾ ಇದ್ದಾವೆ. ಸರ್ ಬಿಳಿ ಜಾಜಿದು ವಿಡಿಯೋ ಮಾಡಿ ಸರ್, ಮತ್ತು ಗೋವಿಂದಪುರದ ಏನಾಯಿತು, ಅಗ್ರಪಾಳ್ಯ ಟೂ ನೈನು ಸರ್, ಬಿದರಹಳ್ಳಿ ವಿಡಿಯೋ, ನೆಲಗುಳಿದು, ಮತ್ತು ಇತ್ತೀಚೆಗೆ ಕೂಗೂರ್ದು, ಈ ಸಾಕಷ್ಟು ಚಿಕ್ಕನಹಳ್ಳಿ ಕಮ್ಮನಹಳ್ಳಿ ಆಗಿರ್ಬೋದು, ಆ ಪ್ರತಿಯೊಂದು ಕ್ಷೇತ್ರದ ನಮಗೆ ವಿಡಿಯೋ ಮಾಡಿ ಅಪ್ಡೇಟ್ ಕೊಡಿ ಸರ್ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಇದ್ರ ಬಗ್ಗೆ ನಾನು ಟೈಮ್ ತಗೊಂಡು ವಿಡಿಯೋ ಮಾಡಬೇಕಾಗುತ್ತೆ. ಯಾಕೆಂದರೆ ಈ ಸಾಕಷ್ಟು ಹಣ ಖರ್ಚು ಇರೋದ್ರಿಂದ ನಾನು ಆದಷ್ಟು ಯಾವುದೋ ಒಂದು ಟೈಮ್ ಹೋಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಾನು ಯೂಟ್ಯೂಬ್ ನೆಚ್ಕೊಂಡು ನಾನು ವಿಡಿಯೋ ಮಾಡ್ತಾಯಿಲ್ಲ, ಯಾಕೆಂದರೆ ನಾನು ಕೆಲಸ ಮಾಡ್ಕೊಂಡು ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ತುಂಬ ಟೈಮ್ ತಗೊಂಡು ನಾನು ಮಾಡಬೇಕಾಗುತ್ತೆ ಅಂತಲೇ ನಿಮ್ಗೆ ಹೇಳ್ತೀನಿ. ಮತ್ತು ಇನ್ನೊಂದು ವಿಷಯ ನಾನು ತಿಳಿಸ್ತೀನಿ. ಸಾಕಷ್ಟು ಕಮೆಂಟ್ಗಳು ಆದಷ್ಟು ಜನಗಳು ಇಲ್ಲಿ ಹಾಕ್ತಾಯಿದ್ದಾರೆ. ಸದ್ಯಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ, ಬಿಳಿ ಜಾಜಿದು ಸಾಕಷ್ಟು ಜನ ಇಲ್ಲಿ ಕೇಳಿದ್ರು. ಬಿಳಿ ಜಾಜಿಯಲ್ಲಿ ಕೆಲಸ ನಡೀತಾ ಇಲ್ಲ ಅದು ಖಂಡಿತವಾಗಿ. ಸದ್ಯಕ್ಕೆ ಬಿಳಿ ಜಾಜಿದಲ್ಲಿ ವಿಸಿಟ್ ಮಾಡಿದೆ ರೀಸೆಂಟಾಗಿ, ಮೊನ್ನೆ ಮೊನ್ನೆ ಹೋಗಿದೆ. ಅಲ್ಲಿ ಕೆಲಸ ಯಾವುದೇ ಥರದ್ದು ಬಿಳಿ ಜಾಜಿ ಅಲ್ಲಿ ಕೆಲಸ ನಡೀತಿಲ್ಲ. ಸದ್ಯಕ್ಕೆ ಕೇಳಿದಾಗ ಅವರು ಸದ್ಯ ಶುರು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಥರ ಇಲ್ಲಿ ಟೈಮ್ ಕೊಡ್ತಾ ಇಲ್ಲ ಅಂತ ಹೇಳ್ತೀನಿ. New fashion styler hi hi sir ಅವರವರೇ, ಫ್ಯಾಷನ್ ಸ್ಟೈಲರ್ ಅವರೇ ಹಾಯ್ ಅಂತ ನಿಮಗೆ ತಿಳಿಸ್ತೀನಿ. ಮತ್ತು ನಿಮಗೆ ಇನ್ನೊಂದು ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ ಹೊಸದಾಗಿ ಏನಪ್ಪ ಅಂತಂದರೆ, ಸರ್ ನಮಗೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಇತ್ತೀಚಿನ ದಿನಗಳಲ್ಲಿ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದೆ, ಅದನ್ನು ಸಹ ನಿಮಗೆ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಏನು ಒಂದು ಲಕ್ಷ ರೂಪಾಯಿ ಕಟ್ಟಿರೋರಿಗೆ, ಅಂದರೆ ಹಿಂದೆ ಏನು ಕಟ್ಟಿರ್ತಾರೋ ಅವರಿಗೆ ಒಂದು ಲಕ್ಷ ರೂಪಾಯಿ ಸರ್ಕಾರ ಮಾಡಿರೋದು ವಿಷಯ ಎಲ್ಲರಿಗೂ ಗೊತ್ತು. ಬಟ್ ಇನ್ನೂ ಒಂದು ಹೇಳ್ತಿದ್ದೀನಿ, ಖಂಡಿತವಾಗಿ ಏನು ಐವ ಒಂದು ಲಕ್ಷ ರೂಪಾಯಿ ಆಗಿರ್ಬೋದು, ಐವತ್ತು ಸಾವಿರ ರೂಪಾಯಿ ಕಟ್ಟಿರೋರ್ಗೂ ಇಲ್ಲಿ ಕಮ್ಮಿ ಆಗುತ್ತೆ. ಅವ್ರು ಇವರು ಅಂತ ಏನಿಲ್ಲ, ಎಲ್ಲರಿಗೂ ಕಮ್ಮಿ ಆಗುತ್ತೆ. ಮತ್ತು ಇನ್ನೂ ಒಬ್ಬೊಂದು ಕ್ವಶನ್, ಪ್ರಜ್ವಲ್ ಅಂತ ಒಬ್ಬರು ಕಮೆಂಟ್ ಹಾಕಿದ್ರು. ಬಟ್ ನಾನು ಕಮೆಂಟಲ್ಲಿ ಅವ್ರ ಹೆಸರು ತೋರ್ಸೋಕ್ಕಾದ್ರಿಂದ ನೇರವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಪ್ರಜ್ವಲ್ ಹೇಳ್ತಾ ಇದ್ದಾರೆ, I Saibaba application Nagpur, ಇವರೇನೋ ಕೇಳ್ತಾ ಇದ್ದಾರೆ ಇಲ್ಲಿ. ಮತ್ತು ಅವ್ರು ಕೇಳ್ತಿರೋದು ಇಷ್ಟೇ, ನಾವು ಹ್ಯಾಂಡಿಕ್ಯಾಫ್ಟು ಹ್ಯಾಂಡಿಕ್ಯಾಫ್ಟರ್ ಏನಾರ ಸರ್ಕಾರದಿಂದ ನಮಗೆ ಹಣ ಕಮ್ಮಿ ಮಾಡಿದೆಯಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಇದು ಏನು ಹ್ಯಾಂಡಿಕ್ಯಾಫ್ಟರು ಅಂತ ಏನಿಲ್ಲ, ಅವ್ರಿಗೇನು ಮಾಡಿಲ್ಲ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟ್ನಲ್ಲಿ ಇಲ್ಲಿ ಯಾವುದೇ ಥರದ್ದು ಅವರಿಗೆ ಅಂಗವಿಕಲರಿಗೆ ಏನಿದಾರೋ ಅವ್ರು ಕಮ್ಮಿ ಮಾಡಿಲ್ಲ. ಎಲ್ಲರಿಗೂ ಟೋಟಲ್ಗೆ ಒಟ್ಟು ಒಂದು ಲಕ್ಷ ರೂಪಾಯಿ ಮಾತ್ರ ಇಲ್ಲಿ ಸರ್ಕಾರದವರು ಕಮ್ಮಿ ಮಾಡಿದ್ದಾರೆ. ಯಾರಾದರೂ ಪರವಾಗಿಲ್ಲ, ಅಂಗವಿಕಲ ಆಗಿರ್ಬೋದು, ಅದೇ ಪ್ರತಿಯೊಬ್ಬರಿಗೂ ಇಲ್ಲಿ ಸಮನಾಗಿ ಒಂದು ಲಕ್ಷ ರೂಪಾಯಿ ಮಾತ್ರ ಇಲ್ಲಿ ಕಮ್ಮಿ ಮಾಡಿದ್ದಾರೆ. ಸಪ್ರೇಟಾಗಿ ಅಂಗವಿಕಲ ಅಂತ ಏನು ಏನು ಮಾಡಿಲ್ಲ ಅವ್ರಿಗೆ, ಈ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಒಂದು ಬಿ ಎಚ್ ಎ ಫ್ಲ್ಯಾಟಲ್ಲಿ ಏನೇ ಹ್ಯಾಂಡಿಕ್ಯಾಪ್ಟರ್ ಇರೋ ಅವ್ರು ಯಾವುದೇ ಥರ ಸರ್ಕಾರ ಸದ್ಯಕ್ಕೆ ಮಾಡಿಲ್ಲ. ಒಂದು ಲಕ್ಷ ರೂಪಾಯಿ ಅಂತ ಎಲ್ಲರಿಗೂ ಸೇರಿಸಿ ಟೋಟಲಾಗಿ ಆಲ್ರೌಂಡ್ ಒಂದು ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ಸಿ ಎಮ್ ಏನು ಹೌಸಿಂಗ್ ಇದ್ದಾರೆ ಪ್ರತಿಯೊಬ್ಬರಿಗೂ ಒಂದು ಲಕ್ಷ ರೂಪಾಯಿ ಸರ್ಕಾರ ಕಮ್ಮಿ ಮಾಡಿದೆ ಅಂತ ನಿಮಗೆ ತಿಳಿಸ್ತೀನಿ. ಮತ್ತು ಇನ್ನು ಸಾಕಷ್ಟು ಜನ ಇಲ್ಲಿ ಒಂದು ಅಷ್ಟು ಜನ ಹಿಂದಿಯಲ್ಲಿ ಕಮೆಂಟ್ ಹಾಕ್ತಾಯಿದ್ದಾರೆ. ಹಿಂದಿ ನಮ್ಮ ಟ್ರಾನ್ಸ್ಲೇಷನ್ ಸರಿಯಾಗಿ ಅರ್ಥ ಆಗಲ್ಲ. ಹಾಗಾಗಿ ಅವರು ಕಳಿಸಿರೋದು ಒಂದು ಸ್ವಲ್ಪ ಆದಷ್ಟು ಇಂಗ್ಲೀಷಲ್ಲಿ ಕಳಿಸಿದ್ರೆ ನಮಗೆ ಅರ್ಥ ಆಗುತ್ತೆ. ಬಟ್ ಹಿಂದಿ ನಾನು ಟ್ರಾನ್ಸ್ಲೇಷನ್ನು ನಮಗೆ ಅಷ್ಟು ಆಗಲ್ಲ. ಅವರು ಏನೋ ಕೇಳಿ ಕ್ವಶನ್ ಕೇಳಿದಾರೋ ಪ್ರಯತ್ನ ಪಡ್ತೀನಿ, ಅವರು ಹಿಂದಿ ಬರೋರ ಕೈಲಿ ಓದಿಸಿ ಅದು ರಿಪ್ಲೈ ಕೊಡ್ತೀನಿ ಅಂತ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಇಷ್ಟು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಸರ್. ಇವಾಗ ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಹಾಕ್ಬೋದು, ಏನು ತೊಂದರೆ ಇಲ್ಲ. ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳಿಗೆ ನೀವು ಬೆಂಗಳೂರಲ್ಲಿ ನೀವು ಇದ್ದರೆ, ವಾಸವಾಗಿದ್ದರೆ, ಎಲ್ಲ ಡಾಕ್ಯುಮೆಂಟ್ಸು ಬೆಂಗಳೂರಲ್ಲೇ ಇದ್ದರೆ ನೀವು ಅಪ್ಲಿಕೇಶನ್ ಹಾಕೋಬೋದು. ಹಾಕೊಂಡ ನಂತರ ನೀವು ಅವ್ರು ಸೆಲೆಕ್ಟ್ ಆದರೆ ನಿಮ್ಮ ಮೊಬೈಲ್ಗೆ ನಂಬರ್ ಕೊಟ್ಟಿರೋ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ನಂತರ ನೀವು ನಿಮ್ಮ ಸುತ್ತಮುತ್ತ ಏನಾರು ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳಿದ್ರೆ ನೀವು ಅಲ್ಲೊಂದು ಸ್ವಲ್ಪ ವಿಸಿಟ್ ಮಾಡಿ. ವಿಸಿಟ್ ಮಾಡ್ದೇ ಅಮೌಂಟ್ ಕಟ್ಟಿ ಸಾಕಷ್ಟು ಇದು ಮಾಡ್ಕೊಬೇಡಿ. ವಿಸಿಟ್ ಮಾಡಿ, ನಿಮ್ಮ ಚಾಯ್ಸ್ ಆದರೆ ನೀವು ಪೇ ಮಾಡಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡೋದು. ಮೇನ್ ಅರ್ಜಿ ಸಲ್ಲಿಸ್ಬೇಕಾಗುತ್ತೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ. ನೀವು ಅಲ್ಲಿ ಸೆಲೆಕ್ಟ್ ಆದರೆ ಮಾತ್ರ ಮುಂದುವರಿಬೋದು ಅಂತಲೇ ನಿಮಗೆ ತಿಳಿಸ್ತೀನಿ. ಏನು ನೀವು ಫ್ಯಾಷನ್ ಟೈಲರ್ ಅಂತ ಇದೆಯಲ್ಲ ಅವರು ಅಂತಲೇ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ. ನಾನು ಕಮೆಂಟ್ ಹಾಕಿರೋ ಇಲ್ಲಿ ಏನೇ ಕಮೆಂಟ್ ಹಾಕಿದ್ರು ಅತಿ ಹೆಚ್ಚು ಜಾಸ್ತಿ ಇಲ್ಲಿ ತಾಳಲ್ಲ. ಯಲಹಂಕನಲ್ಲಿ ಇದೆಯಾ? ಯಲಹಂಕದಲ್ಲೇ ಸುತ್ತಮುತ್ತ ಇದೆ. ಈ ಯಲಹಂಕದಲ್ಲಿ ಸಾಕಷ್ಟು ಅತಿ ಹೆಚ್ಚು ಜಾಸ್ತಿ ಇರೋದ್ರಿಂದ ಯಲಹಂಕ ಕ್ಷೇತ್ರ ಸದ್ಯದಲ್ಲಿ ಯಲಹಂಕದಲ್ಲಿ ಅಲ್ಲೇ ಆಲ್ಮೋಸ್ಟ್ ಎಲ್ಲ ಫುಲಪ್ ಆಗಿದ್ದಾವೆ. ನವಕ್ರ ಅಗ್ರಹಾರ ಆಗಿರ್ಬೋದು, ಮತ್ತು ನಾಸ ನಾ ಈ ಸಂದ್ರ ಸುಮಾರು ಆ ಸುತ್ತಮುತ್ತಲೇ ಇದ್ದಾವೆ. ಮತ್ತು ಈ ಕಡೆ ಬಿಳಿಜಾಜಿ ಆಗಿರ್ಬೋದು, ಗೋವಿಂದಾಪುರ ಆಗಿರ್ಬೋದು, ಗಾ ಇದು ಕುಟ್ನಳ್ಳಿ ಆಗಿರ್ಬೋದು, ಯಲಹಂಕ ಕ್ಷೇತ್ರದ ಜಾಸ್ತಿ ಲೀಸ್ಟಲ್ಲಿ ಇದ್ದಾವೆ. ನೀವು ಒಂದು ಸ್ವಲ್ಪ ನಮ್ಮ ಚಾನಲ್ ಸರ್ಚ್ ಮಾಡಿ, ಅಲ್ಲಿ ಪ್ರತಿಯೊಂದು ಡೀಟೇಲ್ಸು ಸಿಗ್ತವೆ ನಿಮಗೆ. ಸಾಕಷ್ಟು ಇದ್ದಾವೆ. ಬಟ್ ಅಲ್ಲಿ ಎಲ್ಲ ಆಲ್ಮೋಸ್ಟ್ ಯಾಕೆಂದರೆ ಎರಡು ವರ್ಷ ಆಗೋದ್ರಿಂದ ಆಲ್ಮೋಸ್ಟ್ ಬುಕ್ ಆಗಿರ್ತವೆ, ಎಲ್ಲ ಒಂದೊಂದು ಖಾಲಿ ಖಾಲಿ ಇರ್ತವೆ. ನಿಮ್ಮ ಹತ್ರದಲ್ಲಿ ಇರುವಂತಹ ಎಮ್ ಎಲ್ ಎ ಕಾಂಟ್ಯಾಕ್ಟ್ ಮಾಡಿ ಅಥವಾ ನೇರವಾಗಿ ಅರ್ಜಿ ಹಾಕಾದ್ಮೇಲೆ ನಿಮ್ಮ ಹತ್ತಿರ ಯಲಹಂಕ ಕ್ಷೇತ್ರ ಎಮ್ ಎಲ್ ಎ ಕಾಂಟ್ಯಾಕ್ಟ್ ಮಾಡಿ, ನೇರವಾಗಿ ನಿಮ್ಮ ಅಲ್ಲಿ ಬೇಡ ಬೇರೆ ಕಡೆ ಅಂದರೆ ನೀವು ಆನ್ಲೈನ್ ಬುಕ್ ಮಾಡ್ಕೋಬೋದು. ಖಂಡಿತವಾಗಿ ನೀವು ವಿಸಿಟ್ ಮಾಡಿ ಅಂತ ನಾನು ತಿಳಿಸ್ತೀನಿ.
ವಿಶ್ವನಾಥ್ ದೇವಗೆರೆ, ಜಿ ಪ್ಲಸ್ ತ್ರೀ ದೇವಗೆರೆ ಕೇಳ್ತಾ ಇದ್ದೀರಾ. ಸದ್ಯಕ್ಕೆ ಅದು ಒಂದು ಹೋದ ಮಂತಲ್ಲಿ ಹೋಗಿದೆ ಜಿ ಪ್ಲಸ್ ತ್ರೀ ಅವರು. ಖಂಡಿತವಾಗಿ ಕೊಡ್ಬೋದು ಜಿ ಪ್ಲಸ್ ತ್ರೀಯಲ್ಲಿ. ಫ್ಲ್ಯಾಟ್ ಬಗ್ಗೆ ರಿಜಿಸ್ಟ್ರೇಷನ್ ತಿಳಿಸಿ ಸರ್ ಪ್ಲೀಸ್, ಕಮ್ಮಿ ಮಾಡ್ತೀರಾ ಅಂತ ಕೇಳ್ತಾರೆ. ರಿಜಿಸ್ಟ್ರೇಷನ್ ಬಗ್ಗೆ ಇದು ಯಾಕೆಂದರೆ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಎಷ್ಟು ಅಮೌಂಟ್ ಹೇಳ್ತಾರೋ ಅದ್ರ ಬಗ್ಗೆ ಅದು ನೀವು ಗೊತ್ತಾಗ್ಬೋದು. ಯಾಕೆಂದರೆ ರಿಜಿಸ್ಟ್ರೇಷನಲ್ಲಿ ಫೀಸು ಒಂದೊಂದು ಥರ ಒಂದೊಂದು ಥರ ಇರುತ್ತೆ. ಈಗ ಒಂದು ಎಕ್ಸಾಂಪಲ್, ಒಂದು ಸೈಟ್ ಮೇಲೆ ಆದರೆ ಅದು ಅಲ್ಲಿರೋ ವ್ಯಾಲ್ಯೂ ಎಷ್ಟಿರುತ್ತೆ ಆ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗುತ್ತೆ ರಿಜಿಸ್ಟ್ರೇಷನ್ ಮಾತ್ರ. ಅದು ಯಾಕೆಂದರೆ ಅದು ನಿಮಗೆ ಮಿನಿಮಮ್ ಸದ್ಯಕ್ಕೆ ಈಗ ಏನು ತಿಳಿಸ್ತಾರೆ ಅಂದರೆ ರಿಜಿಸ್ಟ್ರೇಷನಲ್ಲಿ ಸಾಕಷ್ಟು ಅಮೌಂಟು ಫಿಕ್ಸ್ ಅಂತ ಹೇಳೋಕ್ಕಲ್ಲ. ನಿಮ್ಮಲ್ಲಿ ಹೋದಾಗ ನಿಮ್ಗೆ ಗೊತ್ತಾಗ್ಬೋದು, ಒಂದು ಐವತ್ತಾಗ್ಬೋದು, ಅರವತ್ತಾಗ್ಬೋದು, ಎಪ್ಪತ್ತಾಗ್ಬೋದು. ಅದು ಡಿಫ್ರೆಂಟಲ್ಲಿ ಒಂದು ಐದು ಸಾವಿರ ಹತ್ತು ಸಾವಿರದೊಳಗೆ ಇರುತ್ತೆ. ಬಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಜಿಸ್ಟರ್ ಆಫೀಸಲ್ಲೇ ನಿಮಗೆ ಆ ವಿಷಯ ತಿಳಿಯುತ್ತೆ ಅಂತಲೇ ಹೇಳ್ಬೋದು. ಸೋನು ನಾಯಕ್, ಮುದ್ದಾಯನಪಾಳ್ಯದಲ್ಲಿ ಆಗುತ್ತಾ ಸರ್? ಮುದ್ದಾಯನಪಾಳ್ಯ ಆಲ್ಮೋಸ್ಟು ಎಲ್ಲ ಫ್ಲ್ಯಾಟ್ಗಳು ಬುಕ್ ಆಗಿರ್ತವೆ, ಬಟ್ ಎಲ್ಲ ಒಂದೊಂದು ಖಾಲಿ ಇರ್ಬೋದು. ನೀವು ಅರ್ಜಿ ಹಾಕಿ ಅಮೌಂಟ್ ಕಟ್ಟಿದರೆ ಸದ್ಯಕ್ಕೆ ಸಿಗ್ಬೋದನ್ನೋ, ಖಾಲಿ ಇರೋವಂಥವು, ಇಲ್ಲ ಅಂದರೆ ಇಲ್ಲ. ಸದ್ಯಕ್ಕೆ ಅದನ್ನು ಆಗಿದೆ ಅಂತಲೇ ನಾನು ತಿಳಿಸ್ತೀನಿ. ಹರೀಶ್ ಹರೀಶ್ ಬಿದ್ರಳ್ಳಿ ವರ್ಕ್ ಆಗಿದೆಯಾ ಸರ್? ಅಲ್ಲಿ ನಾನು ಖಂಡಿತವಾಗಿ ವಿಸಿಟ್ ಮಾಡಿಲ್ಲ, ಸದ್ಯದಲ್ಲೇ ನಾನು ವಿಸಿಟ್ ಮಾಡ್ತೀನಿ. ಏನು ನಿಮಗೆ ಬಿದ್ರಳ್ಳಿ ವಿಸಿ ವಿಡಿಯೋವನ್ನು ಒನ್ ಇಯರ್ ಆಯಿತು ಅಲ್ಲಿ ಕಡೆ ಹೋಗಿ, ಖಂಡಿತವಾಗಿ ಆ ಕಡೆ ಹೋದಾಗ ನಾನು ವಿಡಿಯೋ ಮಾಡ್ತೀನಿ. Rajesh P, two B H A ಮನೆ ಬಗ್ಗೆ ಮಾಹಿತಿ ತೋರಿಸಿ ಸರ್ ನಮಗೆ ಅಂತ ಕೇಳ್ತಾ ಇದ್ದೀರಾ. ಪೇಮೆಂಟ್ ಮಾಡೋಕ್ಕೆ ಓಕೆ, ನಿಮಗೆ ಟೂ ಬಿ ಎಚ್ ಎ ಮಾಡಿ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿ ಹೇಳ್ತೀನಿ. ಯಾಕಂದರೆ ಸಾಕಷ್ಟು ಈಗ ಹತ್ತು ಗಂಟೆ ಆಯಿತು, ಸಾಕಷ್ಟು ಟೂ ಬಿ ಎಚ್ ಎ ಬಗ್ಗೆ ಮಾಹಿತಿ ನೀವು ಕೊಡಬೇಕು ಅಂದರೆ ಆದಷ್ಟು ಲೆಂತ್ ತಾಳುತ್ತೆ video. One B H A, two B H A ಮಾಮೂಲಿ ನಿಮ್ಗೆ ಹದಿನಾಲ್ಕು ಲಕ್ಷ ರೂಪಾಯಿ ಇರುತ್ತೆ. ಮೂರು ಟೈಮ್ ಅಮೌಂಟು ಕಟ್ಟೋದಿರುತ್ತೆ ನಿಮಗೆ ಟೂ ಬಿ ಎಚ್ ಎಲ್ಲಿ. ಸಾಕಷ್ಟು ಈ ಯಶವಂತಪುರ ಕ್ಷೇತ್ರ ಆಗಿರ್ಬೋದು ಅಥವಾ ಸುಮಾರು ಕಡೆ ಇದ್ದಾವೆ, ಭೀಮಕುಪ್ಪೆ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಗೂಳಿಮಂಡಲ ಆಗಿದೆ, ಆಲ್ಮೋಸ್ಟ್ ಅಲ್ಲಿ ಗೂಳಿಮಂಡಲದಲ್ಲೆಲ್ಲ ಫಿಲಪ್ ಆಗಿವೆ. ಕೆ ನಾರಾಯಣಪುರ ಅಲ್ಲೂ ಸಹ ಎಲ್ಲ ಫಿಲಪ್ ಆಗಿದ್ದಾವೆ. ಇನ್ನು ಸದ್ಯದಲ್ಲಿ ಇಲ್ಲಿ ಭೀಮಕುಪ್ಪೆ ಆಗಿರ್ಬೋದು, ಯಶವಂತಪುರ, ಮುದ್ದಯ್ಯನಪಾಳ್ಯ ಆಗಿರ್ಬೋದು, ನಮ್ಮ ಗಾಣಿ ಗಾಣಿಗಳ್ಳಿ ಆಗಿರ್ಬೋದು, ಇದು ಸಾಕಷ್ಟು ಕಡೆ ಟೂ ಬಿ ಎಚ್ ಎ ಇದ್ದಾವೆ. ನಾನು ತನ್ ಖಂಡಿತವಾಗಿ ನಿಮಗೆ ವಿಷಯ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿದ್ದೀನಿ, ಇನ್ನೂ ಮುಂದಕ್ಕೆ ಮಾಡ್ತೀನಿ. ಏನು ಟೂ ಬಿ ಎಚ್ ಎಗೆ ಮು ಕನಿಷ್ಠ ಅಂದರೆ ಮೂರು ಟೈಮ್ ಅವ್ರಿಗೆ ಅವಕಾಶ ಇರುತ್ತೆ. ಹದಿನಾಲ್ಕು ಲಕ್ಷ ರೂಪಾಯಿಗೆ ಒತ್ತು ರಿಜಿಸ್ಟ್ರೇಷನ್ ಖರ್ಚಿರುತ್ತೆ, ಅದರಲ್ಲಿ ಜಿ ಎಸ್ ಟಿ ಆ್ಯಡ್ ಆಗುತ್ತೆ, ಇವ್ರಿಗೂ ಸಹ ಜಿ ಎಸ್ ಟಿ ಆ್ಯಡ್ ಆಗುತ್ತೆ ಅಂತಲೇ ನಿಮಗೆ ತಿಳಿಸ್ತೀನಿ. ಸೋನಾಯ್ತು, ನಿನ್ನ ವಿಡಿಯೋ ದಿನ ನೋಡ್ತಾ ಇದ್ದೀವಿ ಸರ್, ತುಂಬ ಚೆನ್ನಾಗಿದೆ. ನಿಮ್ಮ ವಿಷಯ ಸರ್ ಅಂತ ಕೇಳ್ತಾ ಇದ್ದೀರಾ. ಇವ್ರು ಕೇಳ್ತಾ ಇದ್ದಾರೆ ಸೋನಾ ನಾಯಕರು, ನಿಮ್ಮ ವಿಡಿಯೋ ತುಂಬ ನೋಡ್ತಾ ಇದ್ದೀವಿ ಸರ್, ಡೈಲಿ ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಇದೆ ಅಂತ ಕೇಳ್ತಾ ಇದ್ದಾರೆ. Thanks ಅವರೇ, ಸೋ ಸೋನು ನಾಯಕ್ ಅವರೇ. ಇದೇ ಥರ ನಮಗೂ ಸಪೋರ್ಟ್ ಮಾಡಿ, ನಾವು ಆದಷ್ಟು ವೀಡಿಯೋಗಳು, ಹೊಸ ಹೊಸ ವೀಡಿಯೋಗಳು ನಾವು ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ. ತುಂಬ thank you sir, ನಿಮಗೂ ಸಹ ನಾನು thanks ಅಂತ ನಿಮಗೆ ಹೇಳ್ತೀನಿ. ನ್ಯೂ ಫ್ಯಾಷನ್, ಗೌರ್ಮೆಂಟು ಮನೆ ತಗೋಬಹುದಾ? ಖಂಡಿತವಾಗಿ ನಿಮ್ಮ ಏನು ಬೆಂಗಳೂರಲ್ಲಿ ನೀವು ವಾಸವಾಗಿದ್ದರೆ ಈ ಗೌರ್ಮೆಂಟದೇ ಮನೆ ಇದು, ಖಂಡಿತವಾಗಿ ಗೌರ್ಮೆಂಟಲ್ಲಿ ತಗೊಬೋದು. ನೀವು ಅಪ್ಲಿಕೇಶನ್ ಮೊದಲು ಹಾಕಬೇಕಾಗುತ್ತೆ. ಆ ಫ್ಯಾಷನ್ ಟೈಲರ್ ಅವರೇ, ನೀವು ಅಪ್ಲಿಕೇಶನ್ ಹಾಕೊಂಡ್ಮೇಲೆ ನೀವು ಬೆಂಗಳೂರು ವಾಸವಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇರಬೇಕು. ಯಾವುದಾದ್ರೂ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡು, ಐಡೆಂಟಿ ಕಾರ್ಡು, ಮತ್ತು ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು, next ನಿಮಗೆ ಪ್ರತಿಯೊಂದು ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕಾಗುತ್ತೆ. ನೀವು ಅಪ್ಲಿಕೇಶನ್ ಹಾಕಿದ ನಂತರ ನಿಮಗೆ ತೋರಿಸ್ತಾರೆ. ಅಗ್ರಪಾಳ್ಯ ಟೂ ನೈನ್ ವಿಡಿಯೋ ಮಾಡಿ ಸರ್, ಗೋಪಾಲ್ ಕೇಳ್ತಾ ಇದ್ದಾರೆ. ಸುಮಿತಾ ಸುಮಿಳ, ಖಂಡಿತವಾಗಿ ನಾನು ಅಗ್ರಪಾಳ್ಯ ಟೂ ನೈನು ಇಷ್ಟರಲ್ಲೇ ರೀಸೆಂಟಾಗಿ ನಾಳೆ ಇಲ್ಲ ನಾಡೋರೊಳಗೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ಸದ್ಯಕ್ಕೆ ಯಾವ ಥರ ವರ್ಕ್ ಆಗಿದೆ, ಹೆಂಗಾಗಿದೆ ಅಂತ ಇದ್ರಲ್ಲಿ ನಾನು ಹೇಳಲ್ಲ. ನಾಳೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಗ್ರಪಾಳ್ಯ ಟೂ ನೈನ್ ನಿಮಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಅದರೆಲ್ಲ ನಾನು ಮಾಹಿತಿ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಸಾ ವೇಣುಗೋಪಾಲ್ ಕೆ, ಕ್ಯಾಸನಹಳ್ಳಿ ಕೆ ಆರ್ ಪುರಂ ಸ್ವಲ್ಪ ವರ್ಕು ಇದೆಯಾ ಸರ್, ಹೇಳಿ ಸರ್. ಕ್ಯಾಸನಹಳ್ಳಿ ನಾನು ರೀಸೆಂಟಾಗಿ ಟೂ ಮಂತ್ಸ್ ಹಿಂದೆ ಹೋಗಿದ್ದೆ. ಅಲ್ಲೇನು ಅಷ್ಟೇ ವರ್ಕ್ ನಡೀತಾ ಇಲ್ಲ, ಸಾಧಾರಣವಾಗಿ ನಡೀತಾ ಇತ್ತು. ಬಟ್ ಇತ್ತೀಚೆಗೆ ನಾನು ಹೋಗಿಲ್ಲ. ಖಂಡಿತವಾಗಿ ಆ ಕಡೆ ಹೋದಾಗ ನಾನು ಮಾಹಿತಿ ತಗೊಂಡು ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಸರ್, ರೇಟು ಎಷ್ಟು ಒನ್ ಬಿ ಎಚ್ ಎ ಮನೆ ಸರ್ ಅಂತ ತಿಳಿಸ್ತಾ ಇದ್ದೀರಾ. ಯಾರು ಹರೀಶ್ ಎಂ ಹರೀಶ್ ಅಂತ ಕೇಳಿದ್ರೆ, one B H A flat rate ನಿಮಗೆ ಆಲ್ಮೋಸ್ಟ್ ಎಲ್ಲ ನಾನು ತಿಳಿಸಿದ್ದೀನಿ, ಮತ್ತೆ ನಿಮಗೆ ತಿಳಿಸ್ತಾ ಇದ್ದೀನಿ. ಎಸ್ ಸಿ ಎಸ್ ಟಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹೊಸ ರೇಟ್ ಇದು. ನಿಮಗೆ ಹಳೆಯರಿಗೆ, ಹಳೊಬ್ರಿಗೆ ಏನು ಇತ್ತೀಚೆಗೆ ಬುಕ್ ಮಾಡ್ಕೊಂಡಿದ್ದಾರೆ ಹಳೊಬ್ರಿಗೆ ಒಂದು ಲಕ್ಷ ಕಮ್ಮಿ ಆಗಿದೆ. ನಾನು ಹೇಳ್ತಾ ಇರೋದು ಹೊಸ ರೇಟು ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ನಿಮಗೆ ವಿತ್ ರಿಜಿಸ್ಟರ್ ಖರ್ಚು ಇರುತ್ತೆ. ಮತ್ತು ಜನರಲ್ ಅವ್ರಿಗೆ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇರುತ್ತೆ. ಪ್ಲಸ್ ಅವರು ಇತ್ತೀಚೆಗೆ ಮೂರು ಸಾವಿರ ರೂಪಾಯಿ ಮೀಟ್ರ್ ಚಾರ್ಜಸ್ ಅಂತ ಸೇರಿಸ್ತಾರೆ. ಮತ್ತು ನಿಮ್ಮ ಸ್ವಂತ ರಿಜಿಸ್ಟ್ರೇಷನ್ ಖರ್ಚು ನೀವು ಮಾಡಿಸ್ಕೋಬೇಕಾಗುತ್ತೆ. ಜನರಲ್ಗೆ ಎಂಟು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಪ್ಲಸ್ ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸಾರಿ ಇರುತ್ತೆ. ಜನರಲ್ಗೆ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಸಾರಿ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಜನರಲ್ಗೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಪ್ಲಸ್ ನಿಮ್ಮದು ರಿಜಿಸ್ಟರ್ ಖರ್ಚು ಇರುತ್ತೆ.
one B H K ಫ್ಲ್ಯಾಟ್ನಲ್ಲಿ ಇಷ್ಟು ರೇಟು ಹೊಸ್ದಾಗಿ ನಿಮಗೆ ಅರ್ಜಿ ಹಾಕೋರಿಗೆ ಅಂತ ನೀನು ತಿಳಿಸ್ತಾ ಇದ್ದೀನಿ. ಹಳೊಬ್ರಿಗೆ ಇದರಲ್ಲಿ ಒಂದೊಂದು ಲಕ್ಷ ರೂಪಾಯಿ ಕಮ್ಮಿ ಆಗಿದೆ. ಡಿಸೆಂಬರ್ನಲ್ಲಿ ಆಗಿದೆ ಅಮೌಂಟು ಕಟ್ಟಕ್ಕೆ. ರಾಜೇಂದ್ರ ಪಿ ಅಂತ ಹಾಕಿದ್ದಾರೆ ಫ್ರೆಂಡ್. ಇಲ್ಲಿ ನಾನು ಮೊಬೈಲಲ್ಲಿ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಅಷ್ಟು ಡಿಸೆಂಬರ್ನಲ್ಲಿ ಆಗಿದೆ ಅಮೌಂಟು ಕಟ್ಟಕ್ಕೆ ಬಿಡುತ್ತಿಲ್ಲ ಜಿ ವಾಸುದೇವು. ನೀವು ಡಿಸೆಂಬರ್ನಲ್ಲೇ ಅಮೌಂಟು ನೀವು ಕಟ್ಟಿದ್ದೀರೋ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ನೀವು ಡಿಸೆಂಬರಲ್ಲಿ ಏನಾರು ಅಮೌಂಟ್ ಕಟ್ಟಿದ್ರೆ ನಿಮಗೆ ಅಮೌಂಟ್ ಕಮ್ಮಿ ಆಗುತ್ತಾ ಅಂತ ಅದು ನಿಮಗೆ ಎಲ್ಲ ಇನ್ನು ಸ್ವಲ್ಪ ದಿನದಲ್ಲೆಲ್ಲ ವಿಷಯ ತಿಳಿಯುತ್ತೆ. ಆದಷ್ಟು ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ನೀಡಿ. ಸದ್ಯದಲ್ಲಿ ಸರ್ಕಾರ ಹೊರ ಬೀಳುತ್ತೆ ನಿಮಗೆ, ಏನು ಯಾವ ತಿಂಗಳಲ್ಲಿ ಎಷ್ಟು ವರ್ಷದಲ್ಲಿ ಎಲ್ಲ. ಖಂಡಿತ ಅವ್ರು ಹೇಳಿದ ಪ್ರಕಾರ ಪ್ರತಿಯೊಂದು ಅಮೌಂಟ್ ನಿಮಗೆ ಕಮ್ಮಿ ಮಾಡ್ತೀವಿ ಬುಕ್ ಮಾಡಿರೋರಿಗೆ, ಐವತ್ತು ಸಾವಿರ ಆಗಲಿ ಒಂದು ಲಕ್ಷ ರೂಪಾಯಿ ಆಗಲಿ ಅಂತ ತಿಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸುಮಿತಾ ಸುಮೀಳ ಗುಡ್ ಜಾಬು ಸರ್ ಅಂತ thanks. ನಾನು ಆದಷ್ಟು ಏನೇ ಒಂದು ಜಾಬ್ ಮಾಡಿದ್ರು ನನ್ನ ಸ್ವಂತ ಖರ್ಚಿನಲ್ಲೇ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವುದೇ ಥರ ಜಾಹೀರಾತು ಕೊಡೋದಾಗಲಿ ಅಥವಾ ನಾನು ಇಲ್ಲಿ ಏನಾರ ಒಂದು ದುಡ್ಡು ತಗೊಂಡಿದ್ದಾದರೆ ನಾನು ಮಾಡ್ತಾಯಿಲ್ಲ. ನನ್ನ ಏನೇ ಒಂದು ವಿಡಿಯೋ ಹೋದರೂ, ಎಲ್ಲೇ ಒಂದು ಕ್ಷೇತ್ರದಲ್ಲಿ ವಿಡಿಯೋ ಹೋದರೂ ನನ್ನ ಸ್ವಂತ ಖರ್ಚಿನಿಂದ ನಾನು ಮಾಡ್ತಿರೋಂಥ ವಿಡಿಯೋ ಜನಗಳಿಗೆ ಮನೆ ಇಲ್ದವ್ರಿಗೆ ಒಂಚೂರು ಅನುಕೂಲ ಆಗಲಿ. ಅವ್ರು ಕೊಡೋದು ಲೇಟ್ ಆಗ್ಬೋದು ಸರ್ಕಾರದವರು, ಯಾಕೆಂದರೆ ಸರ್ಕಾರದವರು ಯಾವುದೇ ಒಂದು ಕೆಲಸ ತಂದರೂ ಲೇಟು ಕೊಡೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಮನೆಗಳು. ಬಟ್ ಮನೆ ಇಲ್ದವ್ರಿಗೆ ಅನುಕೂಲ ಆಗಲಿ ಸಾಕಷ್ಟು ಜನ. ಯಾಕೆಂದರೆ ನನಗೂ ಮನೆ ಇಲ್ದಂಗೆ ನಾನು ಸಾಕಷ್ಟು ಅನುಭವ ಮಾಡಿದ್ದೀನಿ. ಬೆಂಗಳೂರಲ್ಲಿ ಮೂರು ತಿಂಗಳು ಇರಿಸ್ತಾರೆ, ಏನೋ ಮನೆ ಕಿರಿಕ ಅಂತ ಓಡಿಸ್ತಾರೆ. ಇನ್ನೊಂದು ಕಡೆ ಹೋಗ್ತೀವಿ, ಅಲ್ಲೊಂದು ಆರು ತಿಂಗಳು ಇರಿಸ್ತಾರೆ, ಅಲ್ಲೂ ಮನೆ ಕಿರಿಕ ಅಂತ ಅಲ್ಲೂ ಸಹ ಓಡಿಸ್ತಾರೆ. ಬಟ್ ನಾವು ಬೆಂಗಳೂರಲ್ಲಿ ಎಲ್ಲಿ ಖಾಲಿ ಖಾಲಿ ಮಾಡ್ತೀವಿ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಅವ್ರಿಗೇನೋ ಒಂಚೂರು ಗೊತ್ತಾಗಲಿ ಅಂತ ಈ ಮ್ಯಾಟ್ರು ವಿಷಯ ಸಬ್ಜೆಕ್ಟ್ ನಾನೇ ನಾನು ತಿಳಿಸ್ತಾ ಇದ್ದೀನಿ. ಪಿ ಕೆ ಯೂಟ್ಯೂಬ್ ಚಾನಲ್ ಅಂತ ಕೊಟ್ಟಿದ್ದಾರೆ ಯಾರೋ, P K M YouTube channel. ನಿಮ್ಮದು ಎಲ್ಲಿ ಫ್ಲ್ಯಾಟ್ ಸಹ ಅಂತ ಕೇಳ್ತಾ ಇದ್ದಾರೆ. ಸದ್ಯಕ್ಕೆ ಇನ್ನೂ ಡಿಸೈಡ್ ಆಗಿಲ್ಲ ಫ್ಲ್ಯಾಟ್ ಬಗ್ಗೆ, ಏನೋ ಚೇಂಜಸ್ ಬಗ್ಗೆ ನಾವಿದ್ವಿ, ನೋಡೋಣ. ಆ ಫ್ಲ್ಯಾಟ್ ಬಗ್ಗೆ ನಿಮಗೆ ಖಂಡಿತವಾಗಿ ಅಲ್ಲಿ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ. ಯಾಕೆ ನನ್ನ ಮುಖ ನೋಡಿರ್ತೀರ, ಸೇಫ್ ನೋಡಿರ್ತೀರ, ಯಾವ ಏರಿಯಾದಲ್ಲಿ ಯಾವ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ದೀನಿ ಅಂತ ಖಂಡಿತವಾಗಿ ನಿಮ್ಗೆ ಗೊತ್ತಾಗುತ್ತೆ. ಅದರಲ್ಲೇನು ಚಾನ್ಸೇ ಇಲ್ಲ. ಯಾಕೆಂದರೆ ನಾನು ವಿಸಿಟ್ ಮಾಡ್ತಾ ಇರ್ತೀನಿ. ನಾಗರಾಜ್ ಸರ್ ಆಗಿರ್ಬೋದು, ಇವರಾಗಿರ್ಬೋದು, ಬಾಬು ಅವರು ಆಗಿರ್ಬೋದು, ಅವ್ರ ಗ್ರೂಪಲ್ಲೆಲ್ಲ ನಾನು ಇದೀನಿ, ಏನು ತೊಂದರೆ ಇಲ್ಲ ಅಂತಲೇ ಹೇಳ್ತೀನಿ. ಹರೀಶ್ ಹರೀಶ್, ನಾವು ಬುಕ್ ಮಾಡಿ ಒನ್ ಇಯರ್ ಆಗಿದೆ, ನಮಗೆ ಯಾವ ರೇಟು ಆಗುತ್ತೆ?
ನೀವು ಬುಕ್ ಮಾಡಿ ಒಂದು ವರ್ಷ ಆಗಿದ್ರೆ ನಿಮ್ಗೆ ಖಂಡಿತ ಒಂದು ಲಕ್ಷ ರೂಪಾಯಿ ನಿಮಗೆ ಕಮ್ಮಿ ಆಗುತ್ತೆ. ನಿಮಗೇನು ರೇಟ್ ಏನು ಇದಾಗಲ್ಲ. ಒನ್ ಇಯರ್ ಆದಮೇಲೆ ನಿಮ್ಗೆ ಕಮ್ಮಿ ಅದೇ ಆಗುತ್ತೆ ಅಂತಂದರೆ ಇಲ್ಲ ಅಂತಲೇ ಹೇಳ್ತೀನಿ. ಹರೀಶ್ ಅಮ್ಮನವರೇ, ನ್ಯೂ ಫ್ಯಾಷನ್ಸ್ ಈ ಯೋಜನೆ ಎಲ್ಲಿ ಯಾವುದು ಮನೆ ತಗೋಬೋದು? ಓಲ್ಡ್ ಹೌಸಾ? ಖಂಡಿತ ಇಲ್ಲ, ಇದು ಓಲ್ಡ್ ಹೌಸು ಅಂತ ಏನಿಲ್ಲ. ಇನ್ನು ಹೊಸ ಹೊಸ್ದಾಗಿ ಹೊಸ್ದಾಗಿ ಕಟ್ತಾ ಇದ್ದಾರೆ. One B H K flat ಈಗ ಟೂ ಇಯರ್ಸಿಂದ ಆಲ್ಮೋಸ್ಟ್ ಎಲ್ಲ ಕಟ್ತಾ ಇದ್ದಾರೆ. ಆಲ್ಮೋಸ್ಟ್ ಈಗ ನಾಲ್ಕು ಕಡೆ ರಿಜಿಸ್ಟ್ರೇಷನ್ಗೆ ಕೊಡ್ತಾ ಇದ್ದಾರೆ ಸರ್ಕಾರದವರು. ತುಂಬ ಹಳೆಯ ಮನೆ ಅಲ್ಲ, ಹೊಸದಾಗಿ one B H A flat, two B H A flat ಎರಡೂ ಸಹ ಬೆಂಗಳೂರಿನಲ್ಲಿ ಕಟ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕೀಮ್ ಮನೆ. ನೀವು ಮೇನ್ ಅರ್ಜಿ ಹಾಕಬೇಕು. ಆದಷ್ಟು ನೀವು ಅರ್ಜಿ ಹಾಕಬೇಕು ಅಂದರೆ ಏನು, ನೀವು ಫ್ಯಾಷನ್ ಟೈಲರ್ ಅವರೇ, ನೀವು ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್, ಮತ್ತೊಮ್ಮೆ ಹೇಳ್ತೀನಿ, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ನೀವು ಲಿಂಕ್ ಓಪನ್ ಮಾಡ್ತಾರೆ, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಅಲ್ಲಿ ಒನ್ ಬಿ ಎಚ್ ಇದೆ, ಟೂ ಬಿ ಎಚ್ ಇದು, ಅರ್ಜಿ ಹಾಕೋದು, ಬುಕ್ ಮಾಡೋದು ಎಲ್ಲ ಅಲ್ಲೇ ಕನ್ನಡದಲ್ಲಿ ಲಿಸ್ಟಲ್ಲಿ ಇರುತ್ತೆ. ನೀವು ಕ್ಲಿಕ್ ಮಾಡ್ಕೊಂಡ್ರೆ ನೇರವಾಗಿ ಎಲ್ಲ ಕಾಣುತ್ತೆ. ನಮ್ಮ ಆದಷ್ಟು ನಮ್ಮ ವಿಡಿಯೋ ಚಾನಲ್ಗಳನ್ನು, ನನ್ನ ಹಳೆ ವಿಡಿಯೋಗಳನ್ನು ನೋಡಿ, ಅದ್ರ ಪ್ರತಿಯೊಂದು ಡೀಟೇಲ್ಸು ನಿಮಗೆ ವಿಡಿಯೋದಲ್ಲಿ ನಾನು ಕೊಟ್ಟಿರ್ತೀನಿ. ಅದು ನೀವು ನೋಡ್ಕೊಂಡು ಸರ್ಚ್ ಮಾಡ್ಕೊಂಡು ಆದಷ್ಟು ನೀವು ನೋಡ್ಕೋಬೋದು. P H YouTube channel Chikkalluru Rampura ಬಗ್ಗೆ ತಿಳಿಸಿ. ಆ ಚಿಕ್ಕಲ್ಲೂರು ರಾಂಪುರ ನಾನು ಅದೇನಿಲ್ಲ, ಸದ್ಯದಲ್ಲಿ ಅಲ್ಲೆಲ್ಲ ಫಿನಿಶಿಂಗ್ ಆಗಿದ್ದೀನಿ ಕೊಡೋದು ಬಗ್ಗೆ. ನಾನು ಸ್ವಲ್ಪ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇರಬೇಕು. ಚಿಕ್ಕಲ್ಲೂರು ರಾಂಪುರ ಸಣ್ಣದಾಗಿ ಸಣ್ಣದಾಗಿ ಕೆಲಸ ಇರ್ಬೋದು. ನನ್ನ ಕಣ್ಣಾಗಿ ಅಲ್ಲೆಲ್ಲ ರಸ್ತೆ ಆಗಿರ್ಬೋದು, ಇದಾಗಿರ್ಬೋದು, ಒಂದು ಸ್ವಲ್ಪ ಸ್ವಲ್ಪ ಸೈಡಲ್ಲಿ ರಸ್ತೆ ಆಗಿರಬೇಕು. ಒಳಗಡೆ ಮಾತ್ರ ಎಲ್ಲ ಫಿನಿಶಿಂಗ್ ಲಿಫ್ಟಿಂದ ಹಿಡಿದು ಪ್ರತಿಯೊಂದು ಅಲ್ಲಿ ಕೆಲಸ ಆಗಿದೆ. ಸದ್ಯದಲ್ಲಿ ಇನ್ನದು ಕೊಡೋ ಲಕ್ಷಣ ಕಾಣಿಸ್ತಾ ಇದೆ ಚಿಕ್ಕಮಗಳೂರು. ಸರ್, ಇದು ಯೂಟ್ಯೂಬ್ ಚಾನಲ್ ಏಳು ಲಕ್ಷ ಸೆವೆನ್ ಲೋನ್ ಮೇಳ ಇದೆ. ಹೌದು, ಖಂಡಿತವಾಗಿ ಮೇಳ ಇದೆ. ಅದು ಸದ್ಯಕ್ಕೆ ಮೇಳದಲ್ಲಿ ನಾನು ವಿಸಿಟ್ ಮಾಡ್ತೀನಿ. ಆ ದಿನಾಂಕದಂದು ನಿಮಗೆ ಮೇಳ ಹಮ್ಮಿಕೊಳ್ಳುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಖಂಡಿತವಾಗಿ ಆ ಮೇಳಕ್ಕೆ ನಾನು ಬರ್ತೀನಿ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಆಗಿ ಅಂತ ಹೇಳ್ತೀನಿ. ಲೋನ್ ಬಗ್ಗೆ ನಿಮಗೆ ಅಲ್ಲೇ ಎಲ್ಲ ಬಗ್ಗೆ, ಆ ಲೋನ್ ಬಗ್ಗೆ ನಿಮ್ಮ ಮೇಳದಲ್ಲಿ ಏನಾಯಿತು, ಹೋದ ವರ್ಷವೇ ಸಹ ಸುಮಾರು ಒಂದು ಮೂರು ನಾಲ್ಕು ಕಡೆ ಇಟ್ಕೊಂಡಿದ್ರು ಆ ಮೇಳ, ಲೋನ್ ಮೇಳ. ನೀವೆಲ್ಲ ಬ್ಯಾಂಕಲ್ಲಿ ಅಲ್ಲೇ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಇರುತ್ತೆ. ಎಷ್ಟು ಪರ್ಸೆಂಟು, ಯಾವ ಥರ ಇಂಟ್ರೆಸ್ಟ್ ಇರುತ್ತೆ, ಎಷ್ಟು ವರ್ಷ ಇರುತ್ತೆ, ಯಾರಿಗಿದು ಸಿ ಎಸ್ ಸ್ಕೋಲರ್ಗೆ ಎಷ್ಟು ಕೊಡಬೇಕು, ಪ್ರತಿಯೊಂದು ಅವ್ರ ಡೀಟೇಲ್ಸ್ ನಿಮಗೆ ಅಲ್ಲಿ ಹೇಳ್ತಾರೆ ಅಂತ ಹೇಳ್ಬೋದು. Rajendra P two B H A location ಎಲ್ಲಿ ಎಲ್ಲಿ ಬರುತ್ತೆ ಸ್ವಲ್ಪ ತಿಳಿಸಿ ಸರ್. ಖಂಡಿತವಾಗಿ ನನ್ನ two B H A flat live ತಗೊಂಡಿರೋದು. ಲೈವಲ್ಲಿ ತಗೊಂಡಿರೋದ್ರಿಂದ ನಾನು ಯಾವುದೇ ಥರ ಲೊಕೇಶನ್ ಕಳ್ಸೋಕ್ಕಾಗಲ್ಲ. ನೀವು ನಮ್ಮದು ಟು ಬಿ ಎಚ್ ಯಾವ ಥರ ಒಂದು ವೀಡಿಯೋದಲ್ಲಿ ನೀವು ಒಂದು ಒಂದು ಕಮೆಂಟ್ ಹಾಕಿ two B H K location ಕಳಿಸಿ ಅಂತ. ಖಂಡಿತವಾಗಿ ನಾನು ನಿಮಗೆ ಲೊಕೇಶನ್ ಕಳಿಸ್ತೀನಿ. ಯಾಕೆಂದರೆ ಇಲ್ಲಿ ನೀವು ಕಮೆಂಟ್ ತೋರಿಸೋದು ಇದು ಮಾತ್ರ ನಮಗೆ ಮಾತ್ರ ಕಾಣಿಸುತ್ತೆ. ನೆಕ್ಸ್ಟ್ ನಾನು ವೀಡಿಯೋ ಆಫ್ ಮಾಡಿದಾಗ ಈ ಕಮೆಂಟ್ ಯಾರಿಗೂ ತೋರಿಸಲ್ಲ ನಾ, ಯಾಕೆಂದರೆ ಆ ಥರ ಲಾಕ್ ಇಲ್ಲಿ ನಮ್ಮ ಹತ್ರ ಇದೆ. ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನು two B H K flat ನೀವು ನಂದು ಯಾವ್ದಾರ ಒಂದು ವಿಡಿಯೋ ಒನ್ ಬಿ ಎಚ್ ಆಗಲಿ ಟು ಬಿ ಎಚ್ ಆಗಲಿ ವೀಡಿಯೋಗಳು ಇದ್ದಾವೆ, ಅದನ್ನು ನೀವು ಅಲ್ಲಿ ಕಮೆಂಟ್ ಹಾಕಿ, ಖಂಡಿತವಾಗಿ ಟು ಬಿ ಎಚ್ ಎ ನಾನು ಲೊಕೇಶನ್ ಕಳಿಸ್ತೀನಿ. ಸರ್, ಆಗಸ್ಟ್ ತಿಂಗಳಲ್ಲಿ ಫ್ಲ್ಯಾಟ್ಗಳು ಹಂಚಿಕೆ ಹೇಳಿದಾರಲ್ಲ, ಡೇಟ್ ಯಾವುದು ಗೊತ್ತಾ? ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಆಗಸ್ಟ್ ತಿಂಗಳಲ್ಲಿ ಸಾಕಷ್ಟು ನಾಲ್ಕು ಇದಕ್ಕೂ ಊರಾಗಿರ್ಬೋದು, ಗಡಪಾಳ್ಯ ಆಗಿರ್ಬೋದು, ಇತ್ತ ಸುಮಾರು ಹೇಳಿದರು. ಹಂಚಿಕೆ ಪತ್ರ ಮಾಡಿದ ರಿಜಿಸ್ಟ್ರೇಷನ್ಗೂ ಸಹ ಇಲ್ಲಿ ಕರೆದಿದ್ದಾರೆ. ಸಾದೇನಹಳ್ಳಿ ಆಗಿರ್ಬೋದು, ಕೂಗೂರು ಆಗಿರ್ಬೋದು, ಇವೆಲ್ಲ ಒಂದು ಬಿ ಎಚ್ ಎಲ್ಲಲ್ಲಿ ಕರೆದಿದ್ದಾರೆ. ಬಟ್ ಅಲ್ಲಿ ಯಾರೂ ಮಾಡಿಸ್ಕೊಂಡಿಲ್ಲ. ಈ ರೇಟ್ ಕಮ್ಮಿ ಆದಮೇಲೆ ಇತ್ತೀಚೆಗೆ ಮಾಡಿಸ್ಕೋಬಾರ್ದು ಅವರು. ಸುಮಾರು ಜನ ಬ್ಯಾಂಕಿಗೆ ಓಡಾಡ್ತಾ ಇದ್ದಾರೆ ಲೋನ್ಗಳಿಗೆ. ಇದು ಇಷ್ಟು ನಾಲ್ಕು ಕ್ಷೇತ್ರ ಒಂದು ಬಿ ಎಚ್ ಎಲ್ ರಿಜಿಸ್ಟ್ರೇಷನ್ಗೆ ಕರೆದಿದ್ದಾರೆ. ಮುಂಚೆನೇ ಕರೆದಿದ್ರು, ಬಟ್ ಯಾರೋ ರೇಟು ಡಿಫ್ರೆನ್ಸ್ ಇರೋದ್ರಿಂದ ಯಾರೂ ಹೋಗಿಲ್ಲ. ಖಂಡಿತವಾಗಿ ನಿಮಗೆ ಏನು ಸಾದೇನಹಳ್ಳಿ ಆಗಿರ್ಬೋದು, ಆಯಿತಾ, ಅಗ್ರಪಾಳ್ಯ ಆಗಿರ್ಬೋದು, ಸ ಕೂಗೂರು ಆಗಿರ್ಬೋದು, ಇನ್ನೊಂದು C R M C market ಆದರೆ ಪಿಳ್ಳಹಳ್ಳಿ ಆಗಿರ್ಬೋದು, ಇವೆಲ್ಲ ಇಲ್ಲಿ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಲೋನ್ ಮಾಡಿಸ್ಕೊಳ್ಳೋರು ಕಮ್ಮಿ ಆಯಿತು ಅಂತ ಮಾಡಿಸ್ಕೊತಾ ಇದ್ದಾರೆ ಅಂತ ನಿಮಗೆ ತಿಳಿಸ್ತಾ ಇದ್ದೀರಿ. ಆ ಮನೆ ಯಾವಾಗ ಕೊಡುವ ದಿನಾಂಕ ತಿಳಿಸ್ತೀರಾ? ಅದು ಸರ್ಕಾರನೇ ತಿಳಿಸುತ್ತೆ ಯಾವಾಗ ಕೊಡ್ತಾರೆ. ನೀವು ಯಾವ ಕ್ಷೇತ್ರದಲ್ಲಿದ್ದೀರಾ, ಚಿಕ್ಕಲ್ಲೂರು ರಾಂಪುರ ಆಗಲಿ, ಅದು ಸರ್ಕಾರ ದಿನಾಂಕ ಫಿಕ್ಸ್ ಆಗೋದು. ಆ ಥರ ದಿನಾಂಕ ಫಿಕ್ಸ್ ಆಗೋದು ನಾನು ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ ಯಾವ ಕ್ಷೇತ್ರದ್ದು ಅಂತ. ಯಾಕೆಂದರೆ ನಮ್ಮ ಹೋದ ಹೋದ ಸಲ ನಿಮಗೆ ನಾಲ್ಕು ಕಡೆ ಕೊಟ್ಟಾಗಲೇ ಇಮಿಡಿಯೇಟ್ಲಿ ನಿಮ್ಗೆ ತಿಳಿಸಿದೆ, ಇಂತಿಂಥ ಕ್ಷೇತ್ರದಲ್ಲಿ ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ಫ್ಲ್ಯಾಟು ನೀವು ರಿಜಿಸ್ಟ್ರೇಷನ್ ಮಾಡು, ನಿಮ್ಮ ಕೀ ತಗೊಳ್ಳಿ ಅಂತ. ಈಗಲೂ ಸಹ ಸಾದೇನಹಳ್ಳಿ ಆಗಿರೋದು ಇವೆಲ್ಲ ಇಮಿಡಿಯೇಟ್ಲಿ ಕೊಡ್ತಾರೆ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಲೋನ್ ಮಾಡಿಸ್ಕೊಂಡ್ರೆ ಅಂತ ನಿಮಗೆ ತಿಳಿಸ್ತೀನಿ. ಲೋನ್ ಆಗುತ್ತಾ ಸರ್ ಅಂತಾರೆ. ಖಂಡಿತವಾಗಿ ಲೋನು ಎಲ್ಲರಿಗೂ ಕೊಡಬೇಕು ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ನಿಮಗೆ ಸಿವಿಲ್ ಸ್ಕೋರ್ಗಳು ಮುಖ್ಯವಾಗಿ ಲೋನ್ಗಳಿಗೆ ಅವಕಾಶ ಇರುತ್ತೆ. ಯಾಕೆಂದರೆ ಯಾವುದೇ ಒಂದು ಬ್ಯಾಂಕಲ್ಲಿ ಹೋದರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕೊಟ್ಟರೆ ಸಿವಿಲ್ ಸ್ಕೋರು ಆರುನೂರು ಮೇಲಿರಬೇಕು, ಮಿನಿಮಮ್ ಆರುನೂರ ಐವತ್ತು ಇರಬೇಕು ಸಿವಿಲ್ ಸ್ಕೋರು ನಿಮ್ಮ ಬ್ಯಾಂಕ್ಗಳಿಗೆ ಲೋನ್ ಕೊಡಬೇಕು ಅಂದರೆ. ನಂತರ ಪ್ರೈವೇಟಲ್ಲಿ ಹೋದರೆ ಒಂದು ಹತ್ತು ಇಪ್ಪತ್ತು ಆರು ಆರುನೂರು ಇದೆ ಕೊಡ್ತಾರೆ. ಬಟ್ ಅವ್ರ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ಪ್ರೈವೇಟಲ್ಲಿ. ಆದಷ್ಟು ಪ ಸಿವಿಲ್ ಸ್ಕೋರ್ಗೆ ನೀವು ಬ್ಯಾಂಕು ಓಪನ್ ಮಾಡ್ಕೊಂಡು ಹಂಗೆ ಇಟ್ಕೊಬೇಡಿ. ಒಂದು ಐದು ಸಾವಿರ ಹಾಕಿ ಒಂದು ಐದು ಸಾವಿರ ಹಾಕಿ ತೆಗೀರಿ, ಟ್ರಾನ್ಸಾಕ್ಷನ್ ಮಾಡಿಸ್ಕೊಳ್ಳಿ. ಸಿವಿಲ್ ಸ್ಕೋರು ನಿಮ್ಗೆ ಈಗಲಿಂದನೇ ಈಗ ಸುಮಾರು ಜನ ಅಕೌಂಟ್ ಓಪನ್ ಮಾಡಿರ್ತಾರೆ, ಅವರು ಏನು ಮಾಡ್ತಾರೆ, ಅಕೌಂಟ್ ಐತೆ ಅಷ್ಟೇ. ಆ ಥರ ಇದ್ದರೆ ಸಿಬಿಲ್ ಸ್ಕೋರ್ ಕಮ್ಮಿ ಆಗ್ಬಿಡುತ್ತೆ. ನೀವೇನು ಮಾಡಬೇಕು, ಅಮೌಂಟು ಬೇರೆ ಅಕೌಂಟಿಂದ ನಿಮ್ಮ ಅಕೌಂಟು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ, ಅಲ್ಲಿಂದ ಮತ್ತೆ ನಿಮ್ಮ ಅಕೌಂಟಿಂದ ಡ್ರಾ ಮಾಡ್ಕೊಳ್ಳಿ. ಈ ಥರ ಟ್ರಾನ್ಸಾಕ್ಷನ್ ಇರಬೇಕು. ಟ್ರಾನ್ಸಾಕ್ಷನ್ ಈಗ ಪೇಮೆಂಟ್ ಇರೋರಿಗೆ ಅವ್ರದ್ದು ಸ್ವಲ್ಪ ಸಿಬಿಲ್ ಸ್ಕೋರ್ ಇದೆ, ತಿಂಗಳ ತಿಂಗಳ ಅಕೌಂಟಿಗೆ ಅವ್ರಿಗೆ ಬೀಳುತ್ತೆ, ಅವ್ರದ್ದು ಅಷ್ಟೇನು ಹೊಡ್ತ ಬರೋಲ್ಲ. ಪೇಮೆಂಟ್ ಇಲ್ದವ್ರಿಗೂ ಅವ್ರಿಗೆ ಕಷ್ಟ ಆಗುತ್ತೆ. ಆದಷ್ಟು ಇನ್ನು ನಿಮಗೆ ಎರಡು ತಿಂಗಳು ಮೂರು ತಿಂಗಳು ಸುಮಾರು ಲೇಟ್ ಆಗೋಂಥವ್ರು ಟ್ರಾನ್ಸಾಕ್ಷನ್ ಮಾಡಿಸ್ಕೊಳ್ಳಿ ಅಷ್ಟೇ. ದುಡ್ಡು ನಿಮ್ಮ ಬೇರೆ ಅಕೌಂಟಿಂದ ಹಾಕಿಸ್ಕೊಳ್ಳಿ, ಅದನ್ನ ಹಾಕೊಳ್ಳಿ, ಸ್ವಲ್ಪ ಸಿಬಿಲ್ ಸ್ಕೋರು ಹೆಚ್ಚಾಗುತ್ತೆ. ಮತ್ತು ನೀವೇನಾರ ಬೇರೆ ಕಡೆ ಯಾವ್ದಾರ ಫ್ರಿಡ್ಜು, ವಾಷಿಂಗ್ ಮಿಷಿನ್ ಈ ಥರ ತಗೊಂಡ್ರೆ ಡಿ ಒ ಮಾಡ್ಕೊಬೇಡಿ, ಅಂದರೆ ಕಂತು ಕಟ್ಟೋದು ಲೇಟ್ ಮಾಡಬೇಡ್ರಿ. ಆದಷ್ಟು ಕರೆಕ್ಟಾಗಿ ಕಟ್ಟರೆ ಲೋ ಅದು ತಗೊಂಡ್ರೂ ಸಹ ಸಿಬಿಲ್ ಸ್ಕೋರು ಜಾಸ್ತಿ ಆಗುತ್ತೆ. ಕರೆಕ್ಟಾಗಿ ಕಟ್ತಾಯಿದ್ರೆ ಅಲ್ಲೂ ಸಹ ನಿಮಗೆ ಸಿಬಿಲ್ ಸ್ಕೋರು ಬೆನಿಫಿಟ್ ಸಿಗುತ್ತೆ ನಿಮಗೆ ಅಂತ ನಾನು ತಿಳಿಸ್ತೀನಿ. ಬೆಂಗಳೂರು ಗ್ರಾಮಾಂತರ ನಿಮಗೆ ದೊಡ್ಡಮಂಡ್ಲ ಆಗಿರ್ಬೋದು, ಗುಳಿಮಂಡಲ ಆಗಿರ್ಬೋದು, ಕೂಗೂರು ಆಗಿರ್ಬೋದು, ಗ್ರಾಮಾಂತರ ಸದ್ಯಕ್ಕೆ ಅದ್ರ ಬಗ್ಗೆ ನಾನು ಮಾಡ್ತೀನಿ. ಈ ಸದ್ಯಕ್ಕೆ ರೀಸೆಂಟಾಗಿ ಹೋಗೋಕ್ಕೆ ಟೈಮ್ ಸಿಕ್ಕಿದ್ರೆ ದೊಡ್ಡನಾಗಮಂಗ್ಲದ ಹತ್ರ ಖಂಡಿತ ನಾವು ಹೋಗ್ತೀವಿ. ಅಲ್ಲೊಂದು ಸ್ವಲ್ಪ ಕರೆದಿದ್ದಾರೆ, ಅಲ್ಲೊಂದು ಸ್ವಲ್ಪ ಏನೋ ಒಂದು ಇದೆ, ಅಲ್ಲಿ ಕರೆದಿದ್ದಾರೆ. ಖಂಡಿತವಾಗಿ ನಾನು ಅಲ್ಲಿ ಹೋಗಿ ಆದಷ್ಟು ನಾನು ಮಾಹಿತಿ ಕೊಡ್ತೀನಿ. ದೊಡ್ಡನಾಗಮಂಗಲ ಆಗಿರ್ಬೋದು, ಪಕ್ಕದಲ್ಲಿರೋಂತಹ ಗುಳಿಮಂಡಲ ಆಗಿರ್ಬೋದು, ಜೆ ಬಂಡೀಪುರ ಅವೆಲ್ಲ ಆಗಿರ್ಬೋದು ಅಂತ ನಿಮ್ಗೆ ತಿಳಿಸ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ, ನಮ್ಮ ಲೈಕ್ ಮಾಡಿ. ಕಮೆಂಟು ಜಾಸ್ತಿ ಆಗ್ತಾಯಿದ್ದೀರ ಇವತ್ತು ಸಾಯಂಕಾಲ ಅಂತ. ಸೊ ಇಲ್ಲಿ ಯಾರು Muddayyanapalya one B H K book ಆಗಿದೆ ನಮಗೆ, ಬಟ್ ಅಮೌಂಟ್ ಕಮ್ಮಿ ಆಗುತ್ತಾ ಸರ್? ಸೆವೆನ್ ಮಂತ್ ಆಗಿದೆ ಸರ್, ನಾವು S C S T seven month ಆಗಿದರೆ ಆಗುತ್ತೆ, ಏನು ತೊಂದರೆ ಇಲ್ಲ. ನೀವು ಇತ್ತೀಚೆಗೆ ಏನು ಒಂದು ತಿಂಗಳು ಎರಡು ತಿಂಗಳು ಮಂತಲ್ಲಿ ಏನೋ ಹೆಚ್ಚು ಕಮ್ಮಿ ಹಾಕಿದರೆ ಹಿಂಗಾಗುತ್ತೆ. ಎಸ್ ಸಿ ಎಸ್ ಟಿ ಆಗಿ ಮಾಮೂಲಿ ಎಸ್ ಸಿ ಎಸ್ ಟಿ ಆಗಲಿ ಜನರಲ್ ಆಗಲಿ ಸರ್ಕಾರ ಮಾಡಿರೋದು ಒಂದೇ ರೇಟು, ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದೆ. ನೀವೇನು ಏಳು ಲಕ್ಷದ ಎಪ್ಪತ್ತು ಸಾವಿರ ಎಸ್ ಸಿ ಎಸ್ ಟಿ ಆಗಿತ್ತು, ಒಂದು ಲಕ್ಷ ರೂಪಾಯಿ ಹೊಡೆದ್ರೆ ಇನ್ನು ಆರು ಲಕ್ಷದ ಎಪ್ಪತ್ತು ಸಾವಿರ ನೀವು ಕಟ್ಟಬೇಕಾಗುತ್ತೆ. ಅದರಲ್ಲಿ ನೀವೇನಾರ ಐವತ್ತು ಸಾವಿರ ಆಗಿ ಒಂದು ಲಕ್ಷ ರೂಪಾಯಿ ಕಟ್ಟಿದರೆ ಮೈನಸ್ ಆಗುತ್ತೆ. ಐವತ್ತು ಸಾವಿರ ರೂಪಾಯಿ ನಿಮ್ಮ ಮೈನಸ್ ಹಾಕಿ ನಿಮ್ಮ ಬ್ಯಾಲೆನ್ಸ್ ಕಟ್ಟಿ ರಿಜಿಸ್ಟ್ರೇಷನ್ಗೆ ಸ್ವಲ್ಪ ಅಮೌಂಟು ಮಡ್ಕೋಬೇಕಾಗುತ್ತೆ ಅಂತ ನಿಮಗೆ ತಿಳಿಸ್ತೀನಿ. Muddayyanapalya S C S T Muddayyanapalya ಅಂತಲ್ಲ, ಯಾರೇ ಆಗಲಿ ಖಂಡಿತವಾಗಿ ಎಲ್ಲರಿಗೂ ಒಂದೇ ರೇಟು, ಒಂದು ಲಕ್ಷ ರೂಪಾಯಿ ಸರ್ಕಾರ ಕಮ್ಮಿ ಮಾಡಿದೆ. ಜನರಲ್ಗೆ ಮತ್ತು ಎಸ್ ಸಿ ಎಸ್ ಟಿಗೆ ಇಬ್ಬರಿಗೂ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದೆ. ಖಂಡಿತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ. ಆದಷ್ಟು ನಮಗೆ ವಿಷಯ ಗೊತ್ತಿರೋದು ನಿಮಗೆ ತಿಳಿಸ್ತೀನಿ, ನಾವು ವಿಷಯ ಎಲ್ಲ ಅಂತ ಹೇಳ್ತಾ ಲೈವ್ ತಗೊಂಡಿದ್ದೆ ಇವತ್ತು. ಸಾಕಷ್ಟು ಜನ ಅಲ್ಲಿ ಕಮೆಂಟ್ ಹಾಕಿದ್ರೆ thanks ಅಂತ ಹೇಳ್ತೀನಿ. ಮತ್ತು ಅವ್ರಿಗೆ ಏನು ಆನ್ಸರ್ ನಾನು ಕೊಟ್ಟಿದ್ದೋ ಅದು ಕರೆಕ್ಟಾಗಿ ಇರುತ್ತೆ. ಬಟ್ ನಿಮ್ಗೆ ಹೇಳ್ತೀನಿ, ಸುಮಾರು ಜನ ಇಲ್ಲೆಲ್ಲ ಇದಾಗಿದೆ. Okay sir, thank you sir. Okay ಅವರೇ, ನಿಮಗೆ ಆದಷ್ಟು ನಾನು ನಮ್ಮ ಕಡೆಯಿಂದ ಎಷ್ಟು ನಿಮಗೆ ಡೌಟ್ ಪ್ರಶ್ನೆಗಳು ಇರ್ತಾವೆ ಅಂಥ ಪ್ರಶ್ನೆಗಳಿಗೆ ನಾನು ಖಂಡಿತ ನಾನು ಉತ್ತರ ಕೊಡ್ತೀನಿ. ಯಾಕೆಂದರೆ ಆದಷ್ಟು ನಾನು ಮೂರು ವರ್ಷದಿಂದ ಇದೆ ಸತತವಾಗಿ ಒಂದು ಬಿ ಎಚ್ ಎ ಫ್ಲ್ಯಾಟು ತಳದಿಂದ ಹಿಡಿದು ಲಾಸ್ಟು ಫಿನಿಶಿಂಗನ್ನು ಆದಷ್ಟು ನಾನು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಆದಷ್ಟು ಸಾಕಷ್ಟು ಜನ ನಮಗೆ ಇದು ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಾನು ವಿಡಿಯೋ ತೆಗ್ಸಿ ತೆಗ್ದಾಗ ಸಾಕಷ್ಟು ಜನ ಮಾತಾಡ್ತಾರೆ. ಬೇರೆ ಕಡೆ ನಾನು ವಿಸಿಟ್ ಮಾಡಿದಾಗ, ನಾನು ವಿಡಿಯೋ ತೆಗೆಯುವಾಗ ಸಾಕಷ್ಟು ಜನ ಅವರೇ ಬಂದು ನನ್ನ ಮಾತಾಡಿಸ್ತಾರೆ, ಸರ್ ನೀವು ಮಾಡ್ತೀವಿ ಯೂಟ್ಯೂಬ್ ಚಾನಲ್ ಅಂತ. ಸಂತೋಷ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ನಮಸ್ಕಾರ.